ಅವ್ರು ಟ್ರೈನೇ ತ ಟ್ರೇಸ್ನ ತರ್ತಾರೆ.
ಹ್ಞೂ
ಅಲ್ಲಿ ಮೊಟ್ಟೆ ಲೆಕ್ಕಕ್ಕೆ ಒಂದು ಟ್ರೇಸಿಗೆ ಹಾಕ್ಕೊಂಡು ಬರ್ತಾರೆ. ಆ ಟ್ರೇಸ್ ಇದ್ರೆ ಗೊತ್ತಾಗತ್ತೆ, ಟ್ರೇಸ್ ಇಲ್ಲಲ್ಲ ಅದು ಇಷ್ಟು ಬರ್ತದೆ ಬಾಕ್ಸ್ ಅದು.
ಹ್ಞೂ ಹ್ಞೂ ಇದೇನಿದು ಪೇಪರಾ?
ಹಾಂ, ಪೇಪರ್ ನೂಲು ಅದ ಹಾಕೋದು, ಉಳಿಸ್ಬಿಡೋದು.
ಹ್ಞೂ ಎಲ್ಲ ಕರೆಕ್ಟಾಗಿ ಮಾಡಿದ್ದನ್ನು.
ಹ್ಞೂ, ಇದು ಇದು ಬ್ಯಾಟ್ ಇದು.
ಅದೇ ಅದೇ ಇದು ಒರ್ಸಿಗೆ ನೂಲಿಗೆ ಹಾಕ್ತಾರೆ.
ಹಾಂ, ಹಸಿಗೆ ಹಾಕ್ತೀವಲ್ಲ ಅಂತ ಆ ಟೈಮು.
ಎಲ್ಲ
ಇವೆಲ್ಲ ಗಳ ಹಾಕಿದ್ರೆ ಒಜೆ ಬರುತ್ತೆ ಅಟ್ಟ.
ಹ್ಞೂ ಹ್ಞೂ ಹ್ಞೂ
ಈ ಸಣ್ಣ ಗಳ ಬರುತ್ತೆ ತೆಳ್ಳಂತ, ಅದನ್ನ ಹಾಕಿದ್ರೆ ದಪ್ಪ ಆಗದ ಒಜೆ ಹಾಕತ್ತಂದ್ರೆ ಇದನ್ನ.
ಬಟ್ ಇವಾಗ ನೀವು ಇದನ್ನ ಹಾಕಿದ್ರೆ ಎಷ್ಟೇ ವಜೆ ನಡೀತೈತೆ ಇದು ಕೆಳಗಡೆ?
ಹಾಂ, ಅದು ಫುಲ್ ಹೋಯ್ತು ಸೀಟ್ ಮಟ.
ಸರಿಯಾಗಿ ಮಾಡಿರಿ, ಇಲ್ಲೆಲ್ಲ ವೈರ್ಗಳು ಹಾಕಿ ಬಡ್ದು.
ಹ್ಞೂ, ಇಟ್ಟು ಮಟ ಬಂದ್ರೂ ಬೆಡ್ ಅಡಿಗೇನು ದುಪ್ಪನಲ್ಲ, ಕಟ್ಟ ಗಿಟ್ಟ ಆಗಲ್ಲ.
ಹ್ಞೂ
ಇದು ಇರ್ತದೆ ಸಪೋರ್ಟ್ಗೆ, ಇದು ಲೋಡ್ ಹಿಡಿತದೆ.
ಹ್ಞೂ ಹ್ಞೂ
ಎರಡು ಇದು ಇರ್ತೈತಲ್ಲ ಉರಿ.
ಅದೇ ಇದು ಸ್ವಲ್ಪ ಬೆಳಕು ಬರ್ತೈತಲ್ಲ, ಬೆಳಕು ಬಂದ್ರೆ ನಡೀತೈತೆ, ಬಟ್ ತಣ್ಣಗಿರ್ಬೇಕು.
ಕೂಲ್ ಇದ್ರೆ ಪಾಡ. ಬೆಳಕು ಏನು ನಡೀತದೆ, ಬೆಳಕೇನು ಈ ಗಾಳಿ ಐತಲ್ಲ ಹಂಗಾಗಿ ಮುಚ್ಚಿ ಅವ್ನು ಇದ್ದಿದ್ರೆ ಎಲ್ಲ ಓಪನ್ ಮಾಡ್ತೀವಿ. ಬೆಳಕಿಂದ ಏನು ಸಮಸ್ಯೆ ಇಲ್ಲ ಇಲ್ಲಿ.
ಹ್ಞೂ ಅವ್ರದ್ದು ಹೋಗಿದ್ವಲ್ಲ, ಫುಲ್ ಎಲ್ಲ ಒಂಥರ ಕತ್ತಲ್ ಥರ ಇತ್ತು.
ಹ್ಞೂ, ಇಲ್ಲ, ಇದೆಲ್ಲ ಇನ್ನು ಆ ಕಡೆ ಮಗ್ಳಿಗೆ ಎಲ್ಲ ಸೀಟ್ ಪಾಟ್ ಹಾಕಿಲ್ಲಲ್ಲ, ಚಪ್ರ ಹಾಕಿದ್ರೆ ಸ್ವಲ್ಪ ಇದಾಗತ್ತೆ.
ಹ್ಞೂ ತಣ್ಣಗಿರ್ಬೇಕು ಇಲ್ಲಿ. ಹ್ಞೂ ತಂಪಿರ್ಬೇಕು ಅವಕ್ಕೆ.
ಬಿಲ್ಡಿಂಗ್ ಕಟ್ಲಿಕ್ಕಂದ್ರೆ ಒಂದು ಮನೆ ಹೊಲಕ್ಕೆಲ್ಲ ಸಸಿ ಗಿಸಿ ಎಲ್ಲ ಅಂತ ಒಂದು ಹತ್ತು ಲಕ್ಷ ಬರ್ತದೆ.
ಇಲ್ಲೊಂದು ಹತ್ತು ಲಕ್ಷ ಆಗತ್ತಾ?
ಹ್ಞೂ, ಈ ಟೈಪ್ ಮನೆ ಕಟ್ಸ್ಕೊಂಡು.
ಅದ್ರಾಗ ಒಂದು ಮೂರು ಮೂರು ನಾಲ್ಕು ಲಕ್ಷ ಸಬ್ಸಿಡಿ ಸಿಗುತ್ತೇನಲ್ಲ.
ಹ್ಞೂ ಹ್ಞೂ ನಾಲ್ಕು ಅದು ಒಂದು ಹೊಲಕ್ಕೆ ನಾಟಿ ಮಾಡಿದರೆ ಅದು ಒಂದು ಲಕ್ಷ ಬರುತ್ತೆ.
ಹ್ಞೂ
ಮತ್ತು ಈ ಬಿಲ್ಡಿಂಗ್ ಒಂದು ಒಂದು ಮೂರುವರೆ ಲಕ್ಷ, ನಾಲ್ಕೂವರೆ ಲಕ್ಷ ಬರುತ್ತೆ.
ಅದೇ ರಿಮೈನಿಂಗ್ ಐದು ಲಕ್ಷ ನಾವು ಕೈ ಹಾಕಿ ಕೈಲಿ ಹಾಕಿ ಮಾಡಬೇಕು ಅಲ್ಲ?
ಹಾಂ, ಟೋಟಲ್ ಅಮೌಂಟ ಕೈಲಿಂದ ಹಾಕ್ಬೇಕು, ಆಮೇಲೆ ಬರ್ತದೆ.
ಹಾಂ ಹಂಗೆ.
ಒಂದು ವರ್ಷ ಬರ್ತದೆ ದುಡ್ಡು ಅಮೌಂಟ್.
ಅದೇ ಗೌರ್ಮೆಂಟ್
ಈಗ ನಾವು ಸಣ್ಣ ಸಣ್ಣದಾಗಿ ಮಾಡ್ತೀವಂದರೆ?
ಸಣ್ಣದಾಗಿ ಮಾಡ್ತೀವಿ ಅಂದ್ರೂ ಇದೇನು ಐವತ್ತ್ಮೂರು ಅಡಿ ಉದ್ದ ಐತಾ, ನೀವು ನಲವತ್ತೊಂದು ಅಡಿ ಮಾಡ್ಕೊಂಬೇಕು.
ಹ್ಞೂ.
ನಲವತ್ತೊಂದು ಅಡಿ ಮಾಡ್ಕೊಂಡ್ರೆ ಒಂದು ಐದೂವರೆ ಲಕ್ಷದಾಗ ಬಗೆಹರಿತದೆ ಅಮೌಂಟ್ ಇದು ಮನೆ ಬಿಲ್ಡಿಂಗು.
ಅಲ್ಲ, ಅದಕ್ಕಿಂತ ಚ ತೀರಾ ಚಿಕ್ಕದಾಗಿ ಮಾಡೋಕ್ಕಾಗಲ್ಲ
ಇಲ್ಲ, ಅದಕ್ಕೆ ತೀರ್ ಸಣ್ಣದಾದ್ರೆ ಎಷ್ಟಾಗತ್ತಂದ್ರೆ ಈಗ ಇದು ಇಲ್ಲ, ಅದು ಕಮ್ಮಿ ಅಮೌಂಟ್ ಬರುತ್ತೆ, ಒಂದು ತೊಂಬತ್ತು ಆಗುತ್ತೆ.
ಅಲ್ಲ, ಅದಕ್ಕೆ ಸಬ್ಸಿಡಿ ಸಿಗಲ್ವಾ? ಅದೇ ಅದೇ ಅದು ನಾವು ಹೆಂಗೆ ಮಾಡ್ತೀವಿ ಒಟ್ಟು ಎಲ್ಲ ಪ್ರತಿಯೊಂದಕ್ಕೂ ಸಬ್ಸಿಡಿ ಐತಿ, ಇಷ್ಟೇ ಮಾಡ್ಬೇಕು ಅಷ್ಟೇ ಮಾಡ್ಬೇಕಂತ ಏನಿಲ್ಲ.
ಇಲ್ಲ ಇಲ್ಲ, ಏನು ಒಟ್ಟು ಕಾ ನೀವು ಮಾಡ್ದಂಗೆಲ್ಲ ಕಮ್ಮಿ ಬರುತ್ತೆ ಅಮೌಂಟ್.
ಹ್ಞೂ
ಇದು ಇಲ್ಲಿ ಬರುತ್ತಾ ನಲವತ್ತೊಂದು, ಈ ಡೈರೆಕ್ಟ್ ಬರುತ್ತೆ, ಈ ಡೈರೆಕ್ಟ್ ನಲವತ್ತೊಂದು.
ಹ್ಞೂ
ಇಷ್ಟಕ್ಕೆ ಒಂದು ಲಕ್ಷ ಹೆಚ್ಚಿಗೆ ಆಗತ್ತೆ ಅಮೌಂಟ್.
ಇದಿಷ್ಟಕ್ಕೆ ಇಲ್ಲಿಂದ ಇಲ್ಲಿಗೆ.
ಹಾಂ, ಇಷ್ಟಕ್ಕೆ ಒಂದು ಲಕ್ಷ ಅಮೌಂಟ್ ಹೆಚ್ಚಿಗೆ ಆಗತ್ತೆ. ಇಲ್ಲಿದ್ದು ಇತ್ತಾಗಾದ್ರೆ ಒಂದು ಲಕ್ಷ ಕಮ್ಮಿ ಆಗುತ್ತೆ. ಇದಕ್ಕೆ ಎರಡು ಒಂದು ತ ಮೂವತ್ತಂಗೆ ಕೊಡ್ತಾರೆ, ಒಂದು ಲಕ್ಷದ ಎಂಬತ್ತೈದು ಸಾವಿರ ಕೊಡ್ತಾರೆ ಇತ್ತಾಗ. ಇಲ್ಲೇ ನಲ್ವತ್ತೊಂದು ಇಟ್ಟಕ್ಕೆ ಬರುತ್ತೆ, ಇಟ್ಟಕ್ಕೆ ನಲ್ವತ್ತೊಂದಕ್ಕೆ. ಇತ್ತಾಗ ನಾವು ಹೆಚ್ಚಿಗೆ ಮಾಡ್ಕ್ಯಂಡು ಮತ್ತು ಅವ್ರು ಹೇಳಿದ್ರು ಹಿಂಗೆ ನಲ್ವತ್ತೊಂದಕ್ಕೆ ಮಾಡ್ಕ್ಯಂದ್ವಿ ನಾವು ಅಮೌಂಟು ಕಮ್ಮಿ ಬರುತ್ತೆ, ಇತ್ತಾಗ ಹೆಚ್ಚಿಗೆ ಐವತ್ತರ ಮೇಲೆ ಮಾಡ್ಕ್ಯಂದ್ರೆ ಅಮೌಂಟು ಮೂರುವರೆ ಲಕ್ಷ ಬರುತ್ತೆ ಅಂತ ಹೇಳಿದ್ರು.
ಹ್ಞೂ, ವೇಸ್ಟ್ ಆಗ್ತೈತೆ.
ಮತ್ತು ಮುಂತ ಮೂ ಇತ್ತಾಗ ಮಾಡ್ಕೊಂಡು.
ಆಮೇಲೆ ಇವೆಲ್ಲ ಪ್ರತಿಯೊಂದನ್ನು ನೀವು ಒಂದ್ಸತಿ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು.
ಹ್ಞೂ, ಒಂದು ಸತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲೈಫ್ ಅಂದ್ರೆ ನಾವು ಬ್ಯಾ ಬೇಡ ಅನ್ನೋ ತನಕನ ಇರ್ತದೆ ಅದು.
ಹ್ಞೂ, ಕರೆಕ್ಟ್.
ನಾವೆಲ್ಲ ಬೋಲ್ಟ್ ಸಿಸ್ಟಮ್ ಮಾಡಿವಲ್ಲ, ಬೇಡ ಅಂದ್ರೆ ನಾವು ಬೇ ಓಚಿಬೋದು, ಆ ಓಚಿಗೆ ಮಾಡ್ಬೋದು.
ಹ್ಞೂ, ಬೋಲ್ಟ್ ತಕೊಂಡು ಇದು ಮಾಡ್ಕೋಬೋದು.
ಈಗ ಒಂದು ಮಳೆ ಹೊಡೆದ್ವಾ, ಈಗ ಮಳೆ ಈ ಕಡೆ ಬಿಟ್ಬಿಟ್ರೆ ಓಪನ್ ಆಗತ್ತೆ, ಎಲ್ಲ ಕತ್ರ ಪೇಮ್ ಎಲ್ಲ ಓಚ್ಬೋದು.
ಲಕ್ಷ
ಹ್ಞೂ, ಒಂದು ಬೆಳೆಗೆ ಕಮ್ಮಿ ಅಂದರೂ ಒಂದು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಆಗ್ತದೆ.
ಅದು ತಿಂಗಳಿಗೆ, ಪ್ರತಿ ತಿಂಗಳಿಗೆ.
ಹಾಂ, ಸೊಪ್ಪು ಅಂದ್ರೆ ಎರಡು ತಿಂಗ್ಳಿಗೆ ಬರುತ್ತೆ.
ಹಾಂ,
ಈಗ ಎರಡು ಎಕರೆ ಇದ್ರೆ ಒಂದೊಂದು ಎಕ್ರೆ ಒಂದೊಂದು ಬ್ಯಾಚ್ ಒಂದೊಂದು ಕ್ವಿಂಟಾಲ್ ಬೆಳಿಬೋದು.
ಅದೇ ಅದೇ ಬಂತಲ್ಲ ಎಪ್ಪತ್ತು ಎಪ್ಪತ್ತು ಸಾವಿರ ತಿಂಗಳಿಗೆ ತಿಂಗಳಿಗೆ ಬಂದ್ಬಿಡುತ್ತೆ.
ಹ್ಞೂ, ಹಾಂ, ಅರವತ್ತು ಹಾಂ, ಒಂದು ತಿಂಗ್ಳು ಗಡ ಬರುತ್ತೆ, ಒಂದು ತಿಂಗಳು ಲೇಟಾಗಿ ಬರುತ್ತೆ.
ಒಂದು ತಿಂಗ್ಳಿಗೆ ಒಂದು ಎಪ್ಪತ್ತು ಸಾವಿರ ಬರ್ತದ.
ಯಾಕಂದ್ರೆ ಸೊಪ್ಪು ಹಿಂದೆಲ್ಲ ಬಂದ್ಬಿಡುತ್ತೆ ಒಂದೊಂದು ಬೆಳೆ, ಒಂದೊಂದು ಬೆಳೆ ಲೇಟ್ ಆಗ್ತದೆ.
ಇವಾಗ ನೀವು ಇವಕ್ಕೆ ಕರೆಕ್ಟ್ ಟೈಮಿಗೆ ಸೊಪ್ಪು ಬೇಕಿತ್ತು, ಸೊಪ್ಪಿಲ್ಲ ಅಂದರೆ?
ಇಲ್ಲ, ಸೊಪ್ಪು ಇಟ್ಕೊಂಡ್ರೆ ಮರಿ ಆಗುತ್ತೆ, ಸೊಪ್ಪು ಇಲ್ಲದ್ರೆ ಇಡೋಕ್ಕಾಗಲ್ಲ.
ಹಾಂ,
ನಮ್ಮದು ಸಾಲು ಬಿತ್ತಂದ್ರೆ ಬೇರೆ ಕಡೆಗೆ ವ್ಯವಸ್ಥೆ ಮಾಡ್ಕೋಬೇಕು.
ಇಸ್ಕೊಂಡ. ಹಾಂ ಹಾಂ, ಇಲ್ಲಾಂದರೆ ಅವು ಇದಾಗ್ಬಿಡ್ತಾವಲ್ಲ, ಅಂದರೆ ಕರೆಕ್ಟ್ ಇದು ಈ ಥರದ್ದು.
ಹಾಂ ಹಾಂ, ಆ ಥರ ಬ ಗೂಡು ಕಟ್ಟಲ್ಲ.
ಹಾಂ ಹಾಂ,
ಈಗ ಇದು ಸೊಪ್ಪು ಫಸ್ಟಿಂದ ಬೆಳಿಬೇಕಂದ್ರೆ ಎಷ್ಟು ಎಷ್ಟು ದಿನ ಆಗುತ್ತಣ್ಣ?
ಫಸ್ಟ್ ಇಲ್ಲಿಂದ ನಾಟಿ ಮಾಡೋಕಂದ್ರೆ ನಾಲ್ಕು ತಿಂಗಳು ಬೇಕು.
ನಾಲ್ಕು ತಿಂಗಳು ಬೇಕಾ?
ಹಾಂ, ಒಂದು ಸತಿ ಕಟಿಂಗ್ ಆದಮೇಲೆ ಎರಡು ತಿಂಗ್ಳು ಬಂದ್ಬಿಡುತ್ತೆ.
ಹಾಂ, ಆಮೇಲೆ ಎರಡು ತಿಂಗ್ಳಿಗೆ ಬೆಳೆ ಬರ್ತದೆ.
ಆಮೇಲೆ ಅದಕ್ಕೆ ಡ್ರಿಪ್ ಮಾಡಿಬಿಟ್ಟಿರಾ ಎಲ್ಲ ಗಿಡಗಳಿಗೆ ಪ್ರತಿಯೊಂದು?
ಹಾಂ, ಡ್ರಿಪ್ ಹೋಗೋದು.
ಅವು ಸಿಗ್ತಾವ ಗಿಡಗಳು ಸಿಗ್ತಾವ ಅವು?
ಹ್ಞೂ, ಹಾಂ, ಸಸಿನೂ ಸಿಗ್ತದೆ.
ಅವು ಗಿಡಗಳು ಎಲ್ಲಿ?
ಬಿಟ್ಟಿಟ್ಟು ಸಸಿ ಕೊಡ್ತಾರೆ ಹೇಳೋರು. ಇಷ್ಟು
ಹ್ಞೂ, ಹೆಂಗೆ ಒಂದು ಸಸಿ?
ಅದು ಒಂದು ಸಸಿ ಮೂರು ರೂಪಾಯಿ.
ಮೂರು ರೂಪಾಯಿ. ಹಾಂ, ಅಂದರೆ ಅಡಿಕೆ ಇವು ಕೊಡ್ತಿರ್ತೀವಲ್ಲ ಹಂಗೆ.
ಹ್ಞೂ, ಹಾಂ, ಆ ಟೈಪು.
ಹ್ಞೂ
ಹ್ಞೂ ಹ್ಞೂ ಹ್ಞೂ, ಬೆಸ್ಟ್ ಅಲ್ಲ ಇದು. ಸುಮ್ಮನೆ ಅದು ಅಡಿಕೆದು ಮೂವತ್ತು ನಲ್ವತ್ತು ರೂಪಾಯಿ ಕೊಟ್ಟು ತುಂಬ ಟೈಮ್ ತೊಗೊತೈತೆ ಅದು.
ಅದು ಅದು ತುಂಬ ಟೈಮ್ ತಗೊಂತ. ಇದು ಈ ಒಂದು ಬೆಳೆ ಲಾಸ್ ಆದ್ರೂ ಇನ್ನೊಂದು ಬೆಳೆಗೆ ಅಲ್ಲಿ ಹಿಂದೆಲ್ಲ ಬಂದ್ಬಿಡ್ತಲ್ಲ, ಏನು ಅನ್ಸಲ್ಲ.
ಹಾಂ, ಇನ್ನೊಂದು ಬೆಳೆಗೆ ಬಂದ್ಬಿಡುತ್ತೆ. ಎಲ್ಲ ತಿಂದು ತಿಂದು ತಿಂತಾರೆ ಸ್ವಲ್ಪ. ಅದೇ ಅದೇ.
ಎಲ್ಲ ಕ್ಲೀನಾಗಿ ತಿನ್ನುತ್ತೆ ಸಾಯಂಕಾಲ ಕಡೆ.
ಹ್ಞೂ.
ಮತ್ತೆ ಸಾಯಂಕಾಲ ಮತ್ತೆ ಅಂತೀವಿ, ಬೆಳಗ್ಗೆ ಮತ್ತೆ ಸಾಯಂಕಾಲ.
ಹ್ಞೂ, ಹಲೋ ಹಲೋ ಹಲೋ,
ಹ್ಞೂ,
ಹೆಂಗಿರುತ್ತೆ ಅದೈತಾ ಮೇಲೆ?
ಗೂಡು ನಾಳೆ ಕಟ್ಟೋದು ಗೂಡು.
ಒಂದೇ ದಿನದಲ್ಲೇ?
ಹಾಂ, ಒಂದಿನ ಎರಡು ದಿನ ಟೈಮ್ ಆಗ್ತದೆ.
ಹ್ಞೂ,
ನಾ ಇದನ್ನೇನು ಮಾಡಂಗಿಲ್ಲ, ಮಾರ್ಕೆಟ್ ಯಾಕೆ ಕೊಡೋದು? ಹಿಂಗೆಲ್ಲ ಕ್ಲೀನ್ ಮಾಡಿದ್ದು ಫುಲ್ ವೈಟ್ ಇರ್ತದ. ನಾವು ಹೋಗಿ ನಾ ಮಾರ್ಕೆಟ್ ಹುಳ ಇರ್ತದೆ.
ಹೌದೌದು.
ಹಾಂ, ಇದೆಲ್ಲ ನೇಯಕ್ಕಲ್ಲೇ ಗೂಡು ಕಟ್ಟಕ್ಕೆ ಅಲ್ಲೇ ಇದು ಮಾಡ್ತದೆ.
ಎರಡು ಹಾಂ ಹಾಂ ಹಾಂ
ಇದನ್ನ ಮೇಯ್ತದ್ರಿ. ಇದು ಇನ್ನೊಂದು ಸೊಪ್ಪು ತಿಂದು ಇವಾಗ ಇದು ಆ ಥರ ಆಗ್ತದೆ ಮತ್ತೆ ಮರಿ.
ಹಾಂ.
ನೋಡ್ರಿ, ಅದಕ್ಕೆ ಇದಕ್ಕೂ ಅಲ್ಲೇ ಇದೆಲ್ಲ ಮರಿ ಸೈಜುನು ಕಡಿಮೆ ಆಗಿದೆ ಇದಕ್ಕೂ ಅದಕ್ಕೂ ಕಲರು ಚೇಂಜ್ ಐತಲೆ.
ಹ್ಞೂ, ಇದು ಬ್ರೌನ್ ಕಲರ್ ಐತೆ. ಹೌದು.
ಹಾಂ ಹಾಂ
ಅವರು ಸಣ್ಣದು ಎಷ್ಟು ಶೈನಿಂಗ್ ಬರುತ್ತೆ. ಹಾಂ, ಇದನ್ನು ಇದು ಇಷ್ಟು ಅಷ್ಟಿಲ್ಲ ಇದು ನೋಡು.
ಇದ್ರಾಗ ಇದೆ ಹುಳ.
ಬೈದಾ? ಹೌದು, ಐತೆ.
ಹಾಂ, ಹುಳ ಇದೆ ಇದೆ.
ಎಂಥ ವಿಚಿತ್ರ ನೋಡಲ್ಲ, ಅದು ಎಲ್ಲೂ ಏನು ಓಪನ್ ಇಲ್ದೇನೆ ಅದ್ರೊಳಗಡೆ ಹುಳ.
ಹಾಂ
ಮತ್ತೆ ಫುಲ್ ಕವರ್ ಆಗಿರೋದು ನೋಡಿ. ಹ್ಞೂ, ಅದೇ. ಇದನ್ನು ಬಿಡ್ತಾರೆ ಬೇರೆ ಅಲ್ಲ, ನೀವು ಜಸ್ಟ್ ಮಾರ್ಕೆಟ್ ಯಾಕೆ ಬಂದ್ರು?
ಅಲ್ಲ, ಅವರೇ.
ಇವರೆಲ್ಲ ಫಿಲ್ಟರ್ ಮಾಡ್ಬಿಡ್ತಾರೆ, ಸರಿ ಇಲ್ಲ ಅಂದ್ರೆ ತೆಗೆದು ಬಿಡ್ತಾರೆ ಹೊರಗಡೆ.
ಹಾಂ ಹಾಂ ತೆಗೆದು ಬಿಡ್ತಾರೆ. ಇವೆಲ್ಲ ಅದ ನೋಡ್ರಿ, ಇವೆಲ್ಲ ಸರಿ ಇಲ್ದಾವೆ, ಇದಾವೆ.
ಅದೇ ಅದೇ ಅದೇ.
ಯಾವ ನಮ್ಮದು?
ಸಂಡೂರು.
ಸಂಡೂರಿ.
ಜಾಸ್ತಿ ಐತಲ್ಲ ಎಲ್ಲ ರೇಷ್ಮೆ ಚೆನ್ನಾಗಿ ಬರುತ್ತೆ.
ಅವ್ರ ಪಾಪ.
ಸುದಿ ಟವಲ್ ಬಿಚ್ಚು.
ಇವ್ರನ್ನೆಲ್ಲ ತಗೊಳ್ತಾ ತಗೊಂಡೋಗಿ ಪೇಪರ್ಗೆ ಹಾಕ್ಬಿಡ್ರ ಅವ್ರು ಇಕ್ಕಾಕ.
ನಮಗೂ ತಕೊಂಬೋಣ. ಏನ್ ತಪ್ಪಾಯ್ತು ತಕೊಂಡ್ರ ಬಿಡಪ್ಪ ಅನ್ನಕ ಇದ್ನ ಮಾಡಿದ್ರೆ ಇದು ಆಕತೆ ಅಂತ ಅಷ್ಟೇ, ಏನಿಲ್ಲ ಅವ್ರೇನು. ಅಕ್ಕಿ ತಕೊಂಡೋಗೋಣ, ತಕೊಂಡೋಗಿ ಅದೇನೋ ಪ್ಲೇಸ್ ಬುಕ್ ಏನ್ ಅಂತೀರಲ್ಲ, ಬಿಡು.
ಯಾಕೆ ನಿನ್ ಬೇಡ, ನಿನ್ ಬೇಡ.
ನಾನು.